ಅದೇ ಹೊತ್ತು ಬೆಳಕು ಬಿಟ್ಟಾಗ್ಯದ, ಗಂಟೆ ಎಷ್ಟಾಗ್ಯದೇನು? ಅಯ್ಯೋ ದೇವ್ರೇ, ನಂಗೊಂದು ಎಚ್ಚರನೇ ಆಗ್ಲ. ಏನು ಅಲ್ಲಿ ಚಿಂಗಾಣಿ ಹ್ಯಾಪಿ ನ್ಯೂ ಇಯರ್ ಹೇಳಾತ ಎಂತದ? ಇಲ್ಲಪ್ಪ, ಅವನಿಗಷ್ಟೆಲ್ಲ ಎಲ್ಲಿ ಗೊತ್ತಾತದ, ಇನ್ನೂ ಏನು ಬಿದ್ಕೊಂಡೆ ಅದಾನೇನು. ನಾನು ಇವತ್ತೆಲ್ಲರಿಗೂ ಫಸ್ಟ್ ಹೇಳ್ಬೇಕು ಮನೇಲಿ. ಫಸ್ಟ್ ಅಜ್ಜಿಗೆ ಹೇಳ್ತಿದ್ದೀನಿ. ಅಜ್ಜಿ, ಏ ಅಜ್ಜಿ, ಈ ಅಜ್ಜಿ ಒಂದು ಎಂತ ನಿದ್ರೆ ಮಾಡ್ತಾ ಇದೆಯಪ್ಪ ಇವತ್ತ? ಅಜ್ಜಿ ಏಳ ಮರತೆ ಅಜ್ಜಿ. ಯಾವ ಎಂತದ? ಹ್ಯಾಪಿ ನ್ಯೂ ಇಯರ್, ಬೆಳಗಾಗಿದೆ, ಒಂದನೇ ತಾರೀಕು ಇವತ್ತು. Happy new year.
ಎಂತ ಎಂತ ಆತ ಹುಡುಗ ನಿಂಗೆ ಇವತ್ತು ಎಂತದ?
ಹ್ಯಾಪಿ ನ್ಯೂ ಇಯರ್ ಮರತೆ, ಹೊಸ ವರ್ಷ ಇವತ್ತ. ಸೇಮ್ ಟು you ಅಂತ ಹೇಳು.
ಅಯ್ಯೋ ಹುಡುಗ ತೆಗಿಯತ್ಲೆ, ಎಂಥದೋ ಸಪ್ನ ಬಿದ್ದಿತ್ತು ಮಾರಾಯ, ಪೂರ್ತಿ ನೋಡೋದ್ರೊಳಗೆ ಎವ್ಸೇ ಬಿಟ್ಟೆ. ಅದು ಎಂಥದ? ಹ್ಞೂ ಹೇಳು, ಹಾಗೆ ಹೇಳ್ದೆ ಅಂತ ತಿಳ್ಕ. ಹೊತ್ತಾಗಿ ಹೋಗ್ಯದ, ಬೆಳಕು ಬಿಟ್ಟು ಹೋಗಿದಲ್ಲ ಮಾರಾಯ. ನಂಗೊಂದು ಎಂಥ ಬೆಳಗಿನ ಜಾವದಷ್ಟೊತ್ತಿಗೆ ನಿದ್ರೆ ಬರೋದೇನ. ಹೋಗು ಹೋಗು, ನೀನು ಈಗ ಎದ್ದಿದ್ದಾನ? ಸ್ಕೂಲಿಗೆ ಎಷ್ಟೊತ್ತಿಗೆ ಹೊರಡ್ತೀಯ ಮಾರಾಯ?
ಓದ್ತೀನಿ ಅಜ್ಜಿ, ಹೊಸ ವರ್ಷ ದಿನಾನು ನೀನು ಹಂಗೆಲ್ಲ ರಗ್ಳೆ ಮಾಡ್ತಿರ್ಬೇಡ, ನಾ ಹೋಗ್ತೀನಿ. ನೀವು ಹೋಗ್ಲಿ, ಕನ್ನಡದಲ್ಲಾರು ಹೇಳೆ, ಹೊಸ ವರ್ಷ ಶುಭಾಶಯಗಳು ಅಂತ ಹೇಳೆ ಅಜ್ಜಿ. ಫಸ್ಟ್ ನಿಂಗೆ ವಿಶ್ ಮಾಡ್ಬೇಕು ಅಂತ ಮಾಡೇನಿ ಗೊತ್ತಾ, ನೀನೇ ಸರಿಯಾಗಿ ವಿಶ್ ಮಾಡ್ಲ. ಈ ವರ್ಷ ಇಡೀ ನಂಗೆ ಹೆಂಗಿರ್ತದೇನೋ.
ಎಂತ ಆಗೋದು ಇಲ್ಲ ಮಾರಾಯ, ಹೋಗು ಹೋಗು. ನೀನು ಕೈಕಾಲು ಮುಖ ತೊಳಿತೀಯ, ಸ್ನಾನ ಮಾಡ್ತೀಯ ಅಂತ ಮಾಡ್ಕೊಂಡು ಬಟ್ಟೆ ಹಾಕೊಂಡು ಹೊಲ್ಡ ಮಾರಾಯ. ನಿನ್ನ ತಾಯಿ ನೋಡಿದ್ರೆ ಮತ್ತೇನಿಲ್ಲ, ಈಗ ಸಮಾನ ಹಾಕಿ ಜಪ್ತದೆ, ನಾವು ಬಿಡ್ಸ್ಕೊಂಡಾಕ ಬರಂಗೂ ಇಲ್ಲ ಅಲ್ಲಿ.
ನೋಡಲ್ಲೇ, ಮತ್ತೆ ಅದನ್ನೇ ಹೇಳ್ತಿದ್ದೀಯ ನೀನು, ವಿಷಯ ಮಾಡಲ್ಲ.
ಅಯ್ಯೋ ಹ್ಞೂನ ಮರೆಯ, ಹ್ಞೂ ಆಗಲಿ ಮಗನೇ, ದೇವರೆಲ್ಲ ಒಳ್ಳೇದು ಮಾಡಲಿ, ಉರ್ಸಿಟ್ಟಿಡಿ ಎಲ್ಲವೂ ಒಳ್ಳೇದೇ ಆಗಲಿ ನಿನಗೆ, ಎಲ್ಲ ಒಳ್ಳೇದಾಗ್ತದೆ. ಹೋಗು ಮಗನೇ, ನಾನು ಎದ್ದು ಬರ್ತೀನಿ, ನೋಡಿ ನೋಡಿ.
ಹಾ, ಈ ಥರ ಹೇಳ್ಬೇಕು.
ಏನು ಇದ್ರದ್ದೇ ದೊಡ್ಡ ಇದಾಗೋತು. ಇದು ಬೇಕಾದ್ರೆ ಎಲ್ಲಿಗಾರು ಹೋಗ್ಬೋದು, ಏನಾರು ಮಾಡ್ಬೋದು, ಹೇಳ್ದೆ ಕೇಳದೆ ಒಂದು ದಿನಿಟ್ಟಿಡೀ ಎಲ್ಲರೂ ಇರ್ಬೋದು. ಕೇಳಂಗಿಲ್ಲ ಕೇಳಂಗಿಲ್ಲ ಅನ್ನೋಕ್ಕೆ ಕೇಳ್ತಿದ್ದೆ, ಗಲಾಟೆ ಹಾರಿಸ್ತಿದ್ದೆ. ನಮ್ಮ ಅಮ್ಮ ಒಬ್ಬಳದಿಯಲ್ಲ, ಅದಕ್ಕೆ ತಡ್ಕೊಂಡು ಸುಮ್ಮನೆ ಇದ್ದೇನೆ. ನಾನು ಗಂಡು ಗಂಡಸು, ಇಯರ್ ಎಂಡ್ ಅಂತ ಹೇಳಿ ಒಂದು ಸ್ವಲ್ಪ ಏನೊಂದು ಹನ್ನೆರಡು ಹನ್ನೆರಡುವರೆ ಆಗಿದೆ ಬರೋದು. ಅದಕ್ಕೆ ಏನು ಮುಖ ದಪ್ಪ ಮಾಡ್ಕೊಂಡದೆ.
ಒಂದು ವಿಶ್ ಮಾಡೋಕ್ಕಾಗಲ್ಲ, ಎದ್ದಳು ಹಾಗೆ ಹೋತಾದೆ. ಅದ್ರ ಮನಸ್ಸಿಗೆ ನಾನೇ ಕರೆದು ಮಾತಾಡ್ತೀನಿ ಅಂತ ತಿಳ್ಕೊತೇನ. ನಾನು ಯಾಕೆ ಮಾತಾಡ್ತೀನಿ? ಸಿಟ್ಕೊಂಡಿದ್ರೆ ಇರು, ನೋಡೋಣ ಎಷ್ಟು ದಿವ್ಸ ಸಿಟ್ಕೊಂಡಿರ್ತೀಯ ಅಂತ. ಮತ್ತೇನಲ್ಲ ನಾಟಕ ಮಾತಾಡೋಕ್ಕೆ ಶುರು ಮಾಡಿಬಿಟ್ರು ನಾನು ಕೇಳ್ತೀನಿ ಅಂತ. ನಿನ್ನ ಬುದ್ಧಿವಂತಿಕೆ ನಂಗೆ ಗೊತ್ತಾಗಲ್ಲ ಹಂಗಂತೇಳಿ ನಾ ಕೇಳದೆ ಇರಲ್ಲ. ಬಾಯಿ ಬಿಡಿಸೇ ಬಿಡಿಸ್ತೀನಿ ನೋಡು, ಯಾರೂ ಸುಮ್ಮನಿರಲ್ಲ. ಹಿಂಗೆ ಒಂದು ದಿನ ಇಡೀ ಎಲ್ಲಿಗಾರು ಹೋಗಿ ಮನೆಗೆ ಬರದೇ ಇದ್ದರೆ ಕೇಳಕ್ಕೆ ಟೈಮ್ ಸಿಕ್ಕಲಿ ಅಂತ ಕಾಯ್ತಿದ್ದೀನಿ ನೋಡ.
ಹಾ ಸದ್ಯ ಅಪ್ಪ ಮಲಗಿ ಅದಾರೆ. ಹೊಗೆ ಹೊತ್ತ ಅಮ್ಮನೂ ಇಲ್ಲ. ಅಮ್ಮನಾರು ಹೌದು ಎದ್ದು ಹೋಗಿರ್ತದೆ. ಚಿಂಗಣಿ ಎದ್ದು ಹೋಗೇನಲ್ಲ. ಅಯ್ಯೋ ದೇವ್ರೆ, ವಿಶ್ ಮಾಡಿ ಹೋಗೇನೆ ಎಂತಾರಾಗ್ಲಿ ನಾನು ವಿಶ್ ಮಾಡ್ತೀನಿ. ಅಪ್ಪ ಅಂತ ಕೊಂಡು ಬಿಟ್ಕೊಂಡೆ ಮಲಗ್ಯಾರಲ್ಲ. ಅಪ್ಪ,
ಕುಟ್ಟು ಬಿದ್ದೆ ಒಂದ್ಸತಿ ಎಂತದ?
Happy new year, wish very very happy new year. ನಂಗೂ ವಿಶ್ ಮಾಡಿ.
ತೊಗಿಯ ಮರ ಅತ್ಲಾಗೆ ನಾನು ಎಂಥದಪ್ಪ ಅಂತ ನೋಡಿದೆ ಅನ್ಸತಿ. ಹ್ಞೂ, happy new year.
Happy new year ಅಂತ ಹೇಳೋದು ನೋಡಿದ್ರೆ ಸಿಟ್ಟಲ್ಲೇ ಹೇಳ್ದಂಗ ಎಲ್ಲರೂ ಇವತ್ತು ಹಿಂಗೆ ಮಾಡ್ತಾ ಇದಾರಪ್ಪ. ಅಲ್ಲ ಚಿಂಗಣಿ ಇಷ್ಟು ಬೇಗ ಎದ್ದನಲ್ಲಪ್ಪ, ನಿಮ್ಗೆಲ್ಲ ವಿಶ್ ಮಾಡಿ ಹೋದ್ನಾ? ಅಮ್ಮ ವಿಶ್ ಮಾಡ್ತಾ?
ಫುಲ್ಲು ಯಾರು ವಿಶ್ ಮಾಡ್ಲ ಎಂಥದ್ದು ಮಾಡ್ಲ, ಚಿಂಗಣಿ ಎದ್ದು ಹೋಗೇನೆ. ಹಿಂಗೆ ಅವೆಲ್ಲ ಎಂತಕ್ಕೆ ನೋಡೋಣೀಗ, ಸುಮ್ಮನೆ ಬೆಳಗ್ಗೆ ಬೆಳಗ್ಗೆ ಬೈಸ್ಕಿಬೇಕಾ?
ಸರಿ ಸರಿ ಅಪ್ಪ. ಬಹುಶಃ ಅಪ್ಪ ಅಮ್ಮ ಎಂಥದ ಜಗಳ ಮಾಡ್ಕೊಂಡಾರೇನು. ಅಯ್ಯೋ ದೇವ್ರೆ, ಇವತ್ತು ಇವ್ರಿಗೆ ಎಂತಕ್ಕೆ ಬೇಕಿತ್ತಪ್ಪ ಜಗಳ? ಯಾವಾಗ ನೋಡಿದ್ರು ಹಿಂಗೆಯೇ. ಎಂತಾರಾಗ್ಲಿ ಹೋಗ ಅಮ್ಮಗೊಂದು ವಿಶ್ ಮಾಡಿ ಆಮೇಲೆ ಅಜ್ಜಿಗೆ ವಿಶ್ ಮಾಡ್ಬೇಕು. ಚಿಂಗಣಿ ಎಂತಕ್ಕೆ ಇಷ್ಟು ಬೇಗ ಎದ್ದಾನೆ? ಅಮ್ಮೇನಾರು ಸ್ವೀಟ್ ಗೀಟ್ ಮಾಡೋದ ಕಡೆಗೆ ಹೊಸ ವರ್ಷಕ್ಕೆ? ಥೂ, ನಂಗೊಬ್ನಿಗೆ ಇವತ್ತೇ ಲೇಟಾಗಿ ಎಚ್ಚರಾಗಿದ್ದು.
ಆ ಸಣ್ಣ ಹುಡುಗಗಾರು ಗೊತ್ತಾಗ್ತದೆ ಹೊಸ ವರ್ಷ ಬಂದು ವಿಶ್ ಮಾಡಬೇಕು ಅಂತ. ಅಲ್ಲಿಂದ ಎದ್ದು ಬಂದು ಹೇಳ್ದ, ಪಾಪ ನಾನು ಒಬ್ಬ ಹಂಗಿದ್ದವನೇ, ಎಂಥದೋ ಜ್ಞಾನ ಮಾಡ್ತಾ ಸರಿ ಇದು ಮಾಡಲೂ ಇಲ್ಲ ಅವನಿಗೆ, ಬೇಜಾರೇ ಮಾಡ್ಕೊಂಡು ಹೋದ್ನೇನು. ಇವತ್ತು ಬಸ್ಸಿಗೆ ಬಿಟ್ಟು ಬರ್ಬೇಕು ನಾನೇ, ಬಿಟ್ಟು ಒಂದು ಇಪ್ಪತ್ತು ರೂಪಾಯಿ ಚಾಕ್ಲೇಟ್ ತಿನ್ನು ಅಂತ ಕೊಡ್ಬೇಕು.
ಮತ್ತೆ ಹೋಗಿ ಮಲಗದು ಎಂತಕ್ಕೆ ನೋಡೋಣ ಹೇಳಿ ಚಿಂಗಣಿ. ಏಳದು ಎದ್ದೀಯ, ಹಾಗೆ ಎಚ್ಚರ ಇರಬಾರ್ದಾ? ಅಲ್ಲೇ ಹೋಗಿ ಅಣ್ಣನ ಎಬ್ಸು ಹೋಗು.
ಬೇಡ ಮಾರಾಯ, ಮುಖ ಹಂಗೆ ಸಣ್ಣ ಮಾಡ್ಕೆಬೇಡ, ಹೋಗು ಮಲ್ಕೆ. ಮಾತ್ರ ಬೇಗ ಹೇಳ್ಬೇಕು, ಕಡಿಕ್ ತಡಾಗ ರೆಡಿ ಆಗಂಗಿಲ್ಲ. ಹೊಸ ವರ್ಷ ಇವತ್ತು, ಎಲ್ಲ ಬೇಗ ಮಾಡ್ಕೊಂಡು ಬೇಗ ಹೊರಡ್ಬೇಕು. ಚೂರು ಬೈಸ್ಕೊಂಡೆ ಆತ. ಹೋಗಿ ಮಲ್ಕೆ ಹೋಗು, ಸ್ವಲ್ಪ ಹೊತ್ತು ಮಲ್ಕೊಂಡಿದ್ ಬಾ. ನನ್ನನ್ನು ಎಬ್ಸ್ಬೇಕಿತ್ತು ಮಾರಾಯ. ರಾತ್ರಿ ಹನ್ನೆರಡು ಗಂಟೆ ಆದರೂ ಮನೆಗೆ ಬರೋಕ್ಕೆ ಗೊತ್ತಾಗಲ್ಲ. ಏನು ಹದಿನಾರು ವರ್ಷದ ಹುಡುಗರು ಇನ್ನೂ ಇಯರ್ ಎಂಡ್ ಪಾರ್ಟಿ ಅಂತಿವ್ರದ್ದು. ನಾನು ಒಂಚೂರು ಒಂದಿನ ಎಂಥದೋ ಕೆಲಸ ಅಂತ ಹೇಳಲ್ಲ ಹೊರಗಡೆ ಇದ್ದು ಬಂದಿದ್ದಕ್ಕೆ ಏನು ಮುಖ ದಪ್ಪ ಮಾಡ್ಕೊಂಡಿದ್ದು ನೋಡಿದ್ರೆ ಸಾಕು, ಇವತ್ತಿನ ತನಕ ಮಾತಾಡಲ್ಲ. ಇವ್ರು ಬೇಕಾದ್ರೆ ಎಲ್ಲಿ ಬೇಕಾದ್ರೆ ಎಷ್ಟು ದಿವಸ ಹೊತ್ತು ಬೇಕಾದ್ರೆ ಇದ್ದು ಬರ್ಬೋದು. ಒಂದು ಮಾತು ಎಲ್ಲಿಗೆ ಹೋಗಿದ್ದೆ, ಏನಾಗಿತ್ತು, ಏನಾರು ತೊಂದರೆ ಆಗಿತ್ತಾ, ಏನಿಲ್ಲಪ್ಪ, ಕೇಳಲೇ ಇಲ್ಲ. ಸುಮ್ಮನೆ ಹೇಳಬಾರದು ಅಮ್ಮ ಏನೋ ಅಂದ್ಕೊಂಡಿದ್ದೆ. ಒಂದು ಸತಿ ಬಂದು ಕೇಳಿದವರು ಏನಾಗಿದೆ, ಏನಾದ್ರು ತೊಂದರೆನೇ ಅಂತ ವಿಚಾರಿಸ್ಕೊಂಡರು ಮತ್ತೆ ನೀ ಯಾಕೆ ಉಳಿದಿದ್ದೆ, ಎಲ್ಲಿ ಉಳಿದಿದ್ದೆ ಏನೂ ಕೇಳಲ್ಲ. ಆದರೆ ಇವ್ರು ಹಂಗಿದ್ದ ಅತ್ತೆ ಇರ್ಬೇಕಪ್ಪ. ನನಗೆ ಒಂದೊಂದು ಸತಿ ಎಂತ ಆತದೇನೋ, ಅವ್ರು ಏನು ಮಾಡಿದ್ರು ತಪ್ಪು ಅಂತಲೇ ಕಾಣ್ತದೆ. ಇವತ್ತಾರು ಒಳ್ಳೆ ರೀತಿಲಿ ಮಾತಾಡಿಸಿ ಎಲ್ಲ ಹೇಳ್ಕೆ ಬಿಡ್ತೀನಿ ಅವ್ರ ಹತ್ರ. ನಂಗೆ ಮನಸ್ಸಲ್ಲೇ ಇಟ್ಕೊಂಡು ಇಟ್ಕೊಂಡು ಸಾಕಾಗಿ ಹೋಗಿದೆ.
ಅಮ್ಮ, ಸದ್ಯ ನೀ ಇಲ್ಲಿದ್ದೀಯಾ? ಚಿಂಗಣಿ ಎಲ್ಲಿಗೆ ಹೋದ?
ಚಿಂಗಾಣಿ ಅಲ್ಲೇ ಮಲ್ಕಿಂಡನ ಮಗನೇ. ಎಂತಕ ಅವ ಎಂತಕ್ಕೆ
ಮಲ್ಕಿಂಡನ? ನಾನು ಹೋಗಿ ನೋಡ್ದೆ ಇರ್ಲ.
ಎದ್ದು ಬಂದಿದ್ದ ಮರೆಯ ಹೊಟ್ಟೆ ನೋವು ಅಂಥೇಳಿ ಇದಕ್ಕೆ ಹೋಗಿ ಮತ್ತೆ ಮಲ್ಕಿತೀನಿ ಅಂತ ಹೋದ. ನೀ ಎಂತಕ್ಕೆ ಅಲ್ಲೆಂತಕ್ಕೆ ಹೋಗಿ ನೋಡಿದೆ?
ಅದು ಎಂತ ಕಾರ ಆಗ್ಲೇ. ಹ್ಯಾಪಿ ನ್ಯೂ ಇಯರ್ ಅಮ್ಮ, wish you very very happy new year.
ಅಯ್ಯೋ, ವಿಶ್ ಮಾಡಕ್ಕೆ ಬಂದನ ಮಗನೇ. ಓ, ಹ್ಯಾಪಿ ನ್ಯೂ ಇಯರ್ ನಿಂಗೂ ಹ್ಯಾಪಿ ನ್ಯೂ ಇಯರ್ ಮಗನೇ. ಖುಷಿ ಆತ, ನೆನ್ಪಿಟ್ಕೊಂಡು ಬಂದು ವಿಶ್ ಮಾಡ್ದಲ್ಲ, ಖುಷಿ ಆಯ್ತು ಮಗನೇ. ನಿಂಗೂ ಎಲ್ಲದೂ ಒಳ್ಳೇದಾಗಲಿ, ವರ್ಷ ಪೂರ್ತಿ ಚೆನ್ನಾಗಿರು ಮಗನೇ ಆತ. ಹ್ಯಾಪಿ ನ್ಯೂ ಇಯರ್ ನಿಂಗೂ ಹ್ಯಾಪಿ ನ್ಯೂ ಇಯರ್ ಮಗನೇ, ಹ್ಯಾಪಿ ನ್ಯೂ ಇಯರ್.
ಅಯ್ಯೋ ಅಮ್ಮ ಬಿಡೆ, ಎಷ್ಟು ಸತಿ ಹೇಳ್ತೀಯ? ನೀವೊಬ್ಳೆ ಫಸ್ಟ್ ಇಷ್ಟು ಖುಷಿ ಪಟ್ಟಿದ್ದು ವಿಶ್ ಮಾಡಬೇಕು. ನಾನೀಗ ಹೋಗಿ ಅಜ್ಜಿಗೊಂದು ವಿಶ್ ಮಾಡ್ಬೇಕು ಆತಾ?
ಹ್ಞೂ ಓ ಮಗನೇ, ಎಲ್ಲರಿಗೂ ವಿಶ್ ಮಾಡು. ಅಜ್ಜಿಗೆ ವಿಶ್ ಮಾಡ್ದಾ?
ವಾ, ಫಸ್ಟ್ ಅಜ್ಜಿಗೆಯ ನಿದ್ದೆಗಣ್ಣಲ್ಲಿತ್ತು, ಎಬ್ಸಿ ಹೇಳಿ ಬಂದೀನಿ.
ಹ್ಞೂ ಆಗಲಿ ಮಗನೇ, ಹೋಗು ಹೋಗು ಅಜ್ಜಿಗೆ ವಿಶ್ ಮಾಡ್ಬಾ ಹೋಗು.
ಸದ್ಯ ಅಮ್ಮನು ಏನು ಬೇಜಾರಲ್ಲೇ ಹೇಳ್ತದೇನೋ ಅನ್ಕೊಂಡಿದ್ದೆ, ಖುಷಿಲಿ ಹೇಳ್ತು.
ಬಹಳ ಖುಷಿಲೇ ಹೇಳ್ತಿ ಎಂಥದಾರಾಗ್ಲಿ. ಈ ವರ್ಷ ಪೂರ್ತಿ ನಂಗೆ ಚೆನ್ನಾಗಿದ್ದೇ ಇರ್ತದಪ್ಪ. ಅಮ್ಮ ನಂದೇ ಆಸೆ ಜಾಸ್ತಿ ಮಾಡ್ತದ ಅಂತ ಕಾಣ್ತದೆ ಚಿಂಗಣಿಗಿಂತ. ಓ, ಚಿಂಗಣಿ ವಿಶ್ ಮಾಡೇನಾ ಅಮ್ಮ? ಚಿಂಗಣಿ ವಿಶ್ ಮಾಡದ್ನಾ?
ಇಲ್ಲ, ಅವನಿಗೆ ಅವೆಲ್ಲ ಎಲ್ಲಿ ಗೊತ್ತಾತವ.
ಹಂಗಾರೆ ಎಲ್ಲರಿಗೂ ನಾನೇ ಫಸ್ಟ್ ವಿಶ್ ಮಾಡಿದ್ದು.
ಅವನಿಗೂ ವಿಶ್ ಮಾಡು ಹೋಗಿ.
ಹಾ ಹಾ, ಅದನ್ನ ಆಮೇಲೆ ಸ್ಕೂಲಿಗೆ ಹೋಗೋಷ್ಟೊತ್ತಿಗೂ ಮಾಡ್ಬೋದು. ನಾನೀಗ ಅಜ್ಜಿಗೆ ವಿಶ್ ಮಾಡ್ಬರ್ತೇನೆ.
ಓ, ಬೆಳಕು ಬಿಟ್ಟು ಹೋಗ್ಯದೆ. ಬಿಟ್ಟರು ಬಿಡಲಿ, ನಾನು ಹೇಳಕ್ಕೆ ಹೋಗಲ್ಲ. ಎಲ್ಲ ಕೆಲಸಕ್ಕೂ ನಾನೇ ಮುಂದೊತ್ತು ಹೋಗಿ ಹೋಗಿ ಅಭ್ಯಾಸ ಆಗಿ ಹೋಗ್ಯದ ಎಲ್ಲರಿಗೂ. ಯಜಮಾನ್ಕೆ ಮಾಡಕ್ ಬೇಕಾದ್ರೆ ಎಲ್ಲರೂ ಅದಾರೆ, ಕೆಲ್ಸಕ್ಕಾಗಲ್ಲ. ಏನು ಹಾರಿಗೆ ಬರ್ತೀನಿ ಅಂದ್ರೆ ಎಷ್ಟು ಜನ ಬರ್ತಾರೆ ಅಂತ ಮಾಡ್ತಾರೆ. ಬರ್ದಿರ್ ಬಿಟ್ಕೊಂಡ್ಲಿ, ನನ್ನ ಕೈಲಾಗಿದ್ದು ನಾನು ಮಾಡ್ತೇನೆ. ನಮ್ಮನೆ ಹೆಗ್ಗಡ್ತಿ ಒಬ್ಳು ಹಾಗೆ ಮಾಡ್ತದೆ. ತೊಟ್ಲಾಗಿನ ಮಕ್ಕಳೆಲ್ಲ ಕುಡಿತವೆ ಹೊಸ ವರ್ಷ ಅಂದರೆ. ನಾವೊಂದು ಹೋತೀನಿ ಅಂದರೆ ಬೇಡ ಬೇಡ, ಮನೆಯಲ್ಲೇ ಇರೇ, ಎಂತ ಬೇಕಾದ್ರೆ ತಿನ್ನಿ, ಎಂತ ಬೇಕಾದ್ರೆ ಕುಡೀರಿ ಅಂತ. ಸ್ವಲ್ಪ ಕುಡಿಬೇಕಾದ್ರೆ ಏನು ಸಿಟ್ಕೊಂಡು ಕೂತ್ಕೊಂಡದೆ. ತಡ್ ತಗೊಳ್ಳೆ ಅಂದ್ರೆ ಅದನ್ನು ಮಾಡಲ್ಲ. ತಪ್ಪ ಥರ ಮಾತಾಡ್ತೀರಿ, ಹಂಗೆ ಮಾತಾಡ್ತೀರಿ, ಹಿಂಗೆ ಮಾತಾಡ್ತೀರಿ ಅಂತ ಎದ್ದು ಹೋಗಿ ಮುಲ್ಕಿಂಡದು. ಎಂತ ಮಾತಾಡಿನ ತಮಾಸ್ಕಿ ಮಾಡ್ತಿದ್ದೆ. ಆಮೇಲೆ ಅಂತ ಹೇಳಿದ್ನೇನ ಜ್ಞಾನ ಇಲ್ಲ. ಆಗಲಿ, ಒಂದು ವರ್ಷ ಸುಧಾರ್ಸ್ಕೊಳಕ್ಕಾಗಲ್ಲ, ವರ್ಷದಲ್ಲಿ ಒಂದಿನ.
ಅಜ್ಜ, ಏನು ರಾತ್ರಿ ಪಾರ್ಟಿ ಜೋರಾ?
ಓಹೋ, ಏನ ಇಷ್ಟು ಹತ್ತರ ಎದ್ದು ಬಂದೀಯಾ? ಪಾಲ್ಟಿ ಜೋರಂತೆ ಎಂತ ಪಾಲ್ಟಿ? ನಿನ್ನ ಅಜ್ಜಿದ್ದಲ್ಲಿ ಪಾಲ್ಟೆ ಮತ್ತೆಂತಾರ? ನಿನ್ನೆ ಕೂರ್ಸ್ಕೊಂಡಿದ್ರು ಎಂತಾರ ಒಂದು ತಮಾಸ್ಕಿ ಮಾಡ್ತಿರ್ಬೋದಿತ್ತು. ಸಿಟ್ಕೊಂಡು ಹೋಗ್ಲಾ ನಾನು ನಿನ್ನ ಅಜ್ಜಿ?
ಹೌದಾ? ಅಜ್ಜಿ ಬಂದ್ ಮಲ್ಗಷ್ಟೊತ್ತಿಗೆ ನಂಗೆ ನಿದ್ರೆ ಬಂದು ಹೋಗಿತ್ತು. ನಿನ್ನೇನೋ ಏನಾರು ಬೈದ್ರ ಅಜ್ಜ ಅಜ್ಜಿಗೆ, ಅದಕ್ಕೆ ಸ್ವಲ್ಪ ಬೇಜಾರಲ್ಲಿತ್ತು. ಬೆಳಿಗ್ಗೆ ಎದ್ದು ವಿಶ್ ಮಾಡಿದ್ರು ಅದು ಖುಷಿನೇ ಇಲ್ಲ ಗೊತ್ತಾ? ಎಂತ ಹೇಳಿದ್ರಿ ಅಜ್ಜಿಗೆ?
ನಾ ಅಂತ ಹೇಳಪ್ಪ, ಸುಟ್ಗುಲ್ ಬುದ್ಧಿ ಅದ್ರದ್ದೆಯ್ಯ. ಎಂತ ಒಂದು ತಗ ಅಂದ್ರೆ ತಗೊಳಲ್ಲ. ನಂಗೂ ಬೇಡ ಬೇಡ, ಅಷ್ಟೇ ಸಾಕು ಇಷ್ಟೇ ಸಾಕು ಅಂತ ಕೂತದೆ. ಪ್ಯಾಟಿಗೆ ಹೋಗೋದು ಬೇಡ ಅಂದ್ಕೊಂಡದೆ. ಮನೆಲ್ಲ ಹಿಂಗೆ ಮಾಡ್ತದೆ. ಹಂಗಾಗಿ ಒಂದು ಸ್ವಲ್ಪ ಬೈದೆ, ಮತ್ತೆಂತ ಮಾಡೋದು, ಹೋಗಿ ಮುಲ್ಕಿತ್ತು. ಮುಲ್ಕಿಂದ್ರೆ ಮುಲ್ಕಿ ಅಂತ ನಾ ಒಬ್ಬನೇ ಇದ್ದೆ. ಭಾಳ ಬೇಜಾರಲ್ಲದ್ಯಾ ಎಂತ ಹೊಳ್ತಿತ್ತಾನ ಹಂಗೆ ಅಂತದು ಹೇಳಪ್ಪ. ಹೇಳಿದ ಜ್ಞಾನ ಆಗಲ್ಲಪ್ಪ. ಎಂತ ಹೇಳಿದ್ನ ಹಂಗಾರ ನಾನು?
ಭಾಳ ಏನು ಬೇಜಾರಲ್ಲಿರ್ಲ, ಆದ್ರೂ ಸ್ವಲ್ಪ ಬೇಜಾರಲ್ಲಿತ್ತು. ನೀವು ಯಾವಾಗಲೂ ಹಿಂಗೆ ಮಾಡತ್ತ ಅಜ್ಜ, ಬೇಜಾರು ಮಾಡ್ಕೊಳಕ್ ಮಾಡ್ಕಿತೀರಿ, ಆಮೇಲೆ ಬೇಜಾರಾತ ಬೇಜಾರಾತ ಅಂತ ಕೇಳ್ತಿರ್ತೀರಿ. ಹೋಗ್ಲಿ ಬಿಡಿ. ಈಗ ಹ್ಯಾಪಿ ನ್ಯೂ ಇಯರ್, ನಂಗೂ ವಿಶ್ ಮಾಡಿ.
ಓ, ಅದನ್ನು ಹೇಳಕ್ ಬಂದನ? ಹಾಂ, ಹ್ಯಾಪಿ ಹ್ಯಾಪಿ ಎಂತ ಎಂತ ಹೇಳ್ಬೇಕು ಇನ್ನೊಂದ್ಸತಿ ಹೇಳ.
Wish you happy new year.
ತೆಗಿಯತ್ಲಾಗೆ English ನಂಗೆ ಅವೆ ಅಂತ ಗೊತ್ತಾಗಲ್ಲ, ಕನ್ನಡದಲ್ಲಿ ಅಂತ ಅಂತ ಹೇಳ್ಬೇಕು ಸುಸೂತ್ರ ಹೇಳ.
ಓ, ಕನ್ನಡದಲ್ಲ? ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು.
ತೆಗಿಯತ್ಲಾಗ ಹೆಂಗೆ ಹೇಳಿದ್ರು ಒಂದೇಯ, ಎಲ್ಲ ಒಳ್ಳೇದಾಗ್ಲಿ. ಹೊಸ ವರ್ಷ ನಿಂಗೆ ಎಲ್ಲದನ್ನೂ ಒಳ್ಳೇದೇ ಮಾಡಲಿ, ಅಮ್ಮನ ಹತ್ರ ಪೆಟ್ಟು ತಿನ್ನೋದು ಕಮ್ಮಿ ಮಾಡಲಿ.
ಹಾ, thanks ಅಜ್ಜ, thanks. ಎಂತ ಗೊತ್ತಾ, ಇವತ್ತು ಹೊಸ ವರ್ಷ ಅಲ್ಲ, ಎಲ್ಲರೂ ಚಾಕ್ಲೇಟ್ ತಿಂತಾರೆ ಕ್ಲಾಸಲ್ಲಿ, ನಾವೊಬ್ಬ ಸುಮ್ಮನೆ ನೋಡ್ತಾ ಕೂತ್ಕೋಬೇಕು.
ಹೋ, ಕಾಡು ಮುಂಡೆಗಣ್ಣ, ದುಡ್ಡು ಬೇಕಾಗ್ಯದಲ್ಲ? ನೀನು ಅಪ್ಪನ ಹತ್ರ ಕೇಳ, ಅಮ್ಮನ ಹತ್ರ ಕೇಳ. ಒಳ್ಳೆ ಜೋರಿದ್ದೀಯ ನೀನು. ಅಪ್ಪ ಅಮ್ಮ ಗೊಂಟು ಮಾಡ್ಕೊಂಡ್ಲೆ ಅಜ್ಜನ ದುಡ್ಡು ಖಾಲಿ ಆಗ್ಲಿ ಅಂತಾನ? ಇಲ್ಲಿ ನೀ ಅಜ್ಜಿ ಹತ್ರನಾರು ಕೇಳ.
ಎಲ್ಲರ ಹತ್ರನೂ ಕೇಳ್ತೀನಿ, ನಿಮ್ಮ ಹತ್ರನೂ ಕೇಳದೆ ಇದ್ರೆ ನಿಮಗೆ ಬೇಜಾರಾಗ್ತದಲ್ಲ.
ಈ ಬುದ್ಧಿವಂತಿಕೆಗೆ ಏನು ಕಮ್ಮಿ ಇಲ್ಲ. ಮಕ ತೊಳ್ಕೊ ಬಂದು ಕೊಡ್ತೀನಿ ನಡಿ. ಸಾನಾತ ನಿಂದ.